ಖರ್ಗೆ ರಾಜೀನಾಮೆ ಯಾವ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ತಾರೆ ನೋಡಿ. ಖರ್ಗೆ ಅವರು ನೈತಿಕ ನೆಲೆಗಟ್ಟಿನಲ್ಲಿ ರಾಜೀನಾಮೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಯಾವ ಕಾರಣಕ್ಕಾಗಿ ಅಂದ್ರೆ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆಪಾದನೆ ಅಂತದ್ದು. ಏನು ಆಪಾದನೆ? ಸುಮಾರು 5 ಎಕರೆ ಜಮೀನನ್ನ, ಅದು ಕೂಡ CA site, ನಾನು ಹೇಳ್ತಿರುವಂಥದ್ದು CA site ಅಂದ್ರೆ ಏನು, ಅದನ್ನ ಯಾರು ತಗೋಬೇಕಾಗುತ್ತೆ, ಯಾವ ಕಾರಣಕ್ಕಾಗಿ ಇವ್ರು ತಗೊಳ್ಳಕ್ ಬರೋದಿಲ್ಲ, ಇವರ ವಿರುದ್ಧ ಕೇಳಿ ಬಂದಿರುವಂತಹ ಆಪಾದನೆ ಏನು, ಹಾಗೂ ಅದು ಎಷ್ಟು ಗಂಭೀರ ಸ್ವರೂಪದ್ದು, ರಾಜ್ಯಪಾಲರ ಅಂಗಳಕ್ಕೆ ಹೋಗಿದ್ದ ಹಾಗೆ, ರಾಜ್ಯಪಾಲರು ಇದ್ರ ಬಗ್ಗೆ ಏನ್ ತೀರ್ಮಾನ ಮಾಡ್ತಾರೆ, ಹಾಗೂ ಅಂತಿಮವಾಗಿ ಖರ್ಗೆ ಅವರು ಯಾಕೆ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಎಸ್, ಈ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ನಾನು ಹೇಳಿದ್ದು ಯಾಕಂದ್ರೆ ನೈತಿಕ ನೆಲೆಗಟ್ಟಿನಲ್ಲಿ ನೋಡೋದಾದ್ರೆ ಅವರ ಸುದೀರ್ಘವಾದ ರಾಜಕಾರಣ, ಅವರ ಅನುಭವ, ಅವರು ನೈತಿಕ ನೆಲೆಗಟ್ಟಿನಲ್ಲಿ ಕೈಗೊಳ್ಳಬೇಕಾದಂತಹ ತೀರ್ಮಾನ, ಈ ಎಲ್ಲ ದೃಷ್ಟಿಯಿಂದ ನೋಡೋದಾದ್ರೆ ಅವರ ಮೇಲೆ ಇಂಥದ್ದೊಂದು ಆಪಾದನೆ ಬಂದಾಗ, ಯಾಕಂದ್ರೆ ಈಗ ಹೇಳ್ತಿರೋದೇನು ಎಲ್ಲರೂ, ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ CA site ಹೋಗಿದೆ, 5 ಎಕರೆ, 5 ಎಕರೆ ಜಮೀನು, ಅದು ಏನು ಬೆಂಗಳೂರಿನ ಸಮೀಪ ಏರೋಸ್ಪೇಸ್ ಜಾಗದಲ್ಲಿ. ಅರೆ, ಹ್ಯಾಕ್ ಕೊಡ್ತಾರೆ ಅದನ್ನ, ಯಾವ ಕಾರಣಕ್ಕೆ ಕೊಟ್ಟರು, ಹ್ಯಾಕ್ ತಗೊಂಡ್ರು? ನೋಡಿ, ನಾ ಹೇಳಿದೆ ಇದು ಬಹಳ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಅದು CA site ಅಂತ ಹೇಳಿದೆ. CA site ಅಂದ್ರೆ ಏನು ನೋಡಿ, CA site ಅಂದ್ರೆ ಸಿವಿಕ್ ಅಮ್ಯುನಿಟೀಸ್ ಸೈಟ್ ಅಂತ, ಅಂದ್ರೆ ನಾಗರಿಕ ಸೌಲಭ್ಯಗಳಿಗಾಗಿ ಮೀಸಲಾದಂತ ಜಮೀನು. ಅದನ್ನ ನಾಗರಿಕ ಸೌಲಭ್ಯಗಳಿಗೆ ಬಳಸಬೇಕು, ಹಾಗಿರುವಂತಹ ಜಾಗ ಅದು. ಅಂತಹ ಸುಮಾರು 5 ಎಕರೆ ಜಮೀನನ್ನ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಮಂಜೂರು ಮಾಡಲಾಗಿದೆ ರಾಜ್ಯ ಸರ್ಕಾರದ ವತಿಯಿಂದ, KADB ವತಿಯಿಂದ. ಸೊ ಹ್ಯಾಕ್ ತಗೊಂಡ್ರು? ಇದು ಬಹಳ ಪ್ರಮುಖವಾದಂಥ ಪ್ರಶ್ನೆ. ನೋಡಿ, ಇಲ್ಲಿ ಏನ್ ಬರುತ್ತೆ, ಅಧಿಕಾರದಲ್ಲಿರುವಂಥವ್ರು, ಅಧಿಕಾರ ರೂಢರಾಗಿರುವಂಥವ್ರು ತಮ್ಮ ಪ್ರಭಾವವನ್ನು ಬಳಸಿ ಇಂಥದ್ದನ್ನೆಲ್ಲ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರುವಂತ ಆಪಾದನೆ. ಈಗ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಆಪಾದನೆ ಮಾಡ್ತಿದ್ದಾರೆ ಹೇಳಿ? ಅವರು ಅಧಿಕಾರದ ಕೇಂದ್ರ ಬಿಂದು, ಸಹಜವಾಗಿ ಅವರಿಗೆ ಪ್ರಭಾವ ಇರುತ್ತೆ, ಆ ಪ್ರಭಾವ ಬಳಕೆ ಆಗಿರುತ್ತೆ, ಹೀಗಾಗಿ ಅವರಿಗೆ 14 ಸೈಟ್ ಕೊಟ್ಟಿದ್ದಾರೆ ಅನ್ನುವ ಕಾರಣಕ್ಕಾಗಿ ತಾನೇ ಸಿದ್ದರಾಮಯ್ಯವ್ರ ಕಡೆ ಎಲ್ಲ ಬೆಟ್ಟು ಮಾಡಿ ತೋರಿಸ್ತಾ ಇರೋದು. ಹಾಗಾದ್ರೆ ಅದು ಖರ್ಗೆ ಅವರಿಗೂ ಅನ್ವಯ ಆಗ್ಬೇಕಲ್ಲ. ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಇಲ್ಲಿ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಸಚಿವರಾಗಿದ್ದಾರೆ. ಹೀಗಿರುವಾಗ ಒಟ್ಟು 193 ಸಂಸ್ಥೆಗಳು ಭಾಗಿಯಾಗಿ ಆ 193 ಸಂಸ್ಥೆಗಳ ಪೈಕಿ ಎಷ್ಟು ಜನಕ್ಕೆ ಸಿಗುತ್ತೆ ಗೊತ್ತಾ ಇಲ್ಲಿ ಜಮೀನು? ಕೇವಲ 43 ಸಂಸ್ಥೆಗೆ ಮಾತ್ರ. ಆ 43 ಸಂಸ್ಥೆಯ ಪೈಕಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಸಿದ್ಧಾರ್ಥ ವಿಹಾರ ಟ್ರಸ್ಟ್. ನೋಡಿ, ಕುಟುಂಬದಾಗುತ್ತೆ ಟ್ರಸ್ಟ್ ಅಂತ ನೀವು ಕೇಳಬಹುದು. ಟ್ರಸ್ಟ್ ಅನ್ನೋದು ಸಾರ್ವಜನಿಕ, ಆದ್ರೆ ಅದ್ರಲ್ಲಿ ಇರೋದು ಯಾರ್ಯಾರು ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಅವರ ಅಳಿಯ ರಾಧಾಕೃಷ್ಣ. ಇವತ್ತು ಪ್ರಿಯಾಂಕ್ ಖರ್ಗೆ ಕೇಳ್ತಾ ಇದ್ರು, ಯಾಕೆ ನನ್ನ ಅಣ್ಣ ರಾಹುಲ್ ಖರ್ಗೆ ಅವರ ಹೆಸರನ್ನ ಯಾಕೆ ಇದ್ರಲ್ಲಿ ಹೇಳ್ತಾ ಇರ್ತೀರಿ ಅಂತೆಲ್ಲ ಕೇಳ್ತಾ ಇದ್ರು. ನೋಡಿ, ಯಾವಾಗ ಇಂತಹ ಆಪಾದನೆಗಳು ಬರುತ್ತೆ, ಪ್ರತಿಯೊಂದನ್ನು ಕೂಡ ಭೂತ ಕನ್ನಡಿ ಹಿಡಿದು ನೋಡ್ತಾರೆ, ಪರಿಶೀಲಿಸ್ತಾರೆ, ಸಹಜ ಅದು ಆಪಾದನೆ. ನೀವು ಕೂಡ ಈ ಹಿಂದೆ ಯಾವುದೇ ಸರ್ಕಾರ ಇರಲಿ ಮಾಡಿದಾಗ ಅದನ್ನು ಇದೇ ರೀತಿ ಭೂತ ಕನ್ನಡಿ ಹಿಡಿದು ನಾವು ತೋರಿಸಿದ್ದೀವಿ. ಈಗ ನಿಮ್ಮ ಮೇಲೆ ಬಂದಿದೆ ಆಪಾದನೆ, ಉತ್ತರದಾಯಿತ್ವ ನಿಮ್ಮ ಮೇಲಿದೆ, ಉತ್ತರ ಕೊಡಿ. ಈಗ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ, ಏನಂತ, ನಾವು ಒಂದು ಕೌಶಲ್ಯಾಭಿವೃದ್ಧಿ ಕೇಂದ್ರವನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ತೆಗೆದುಕೊಂಡಿದ್ದೇವೆ ಅಂತ ಹೇಳ್ತಿದ್ದಾರೆ. ವಿಷಯ ಅದಲ್ಲ, ವಿಷಯ ನಿಮ್ಮ ಪ್ರಭಾವವನ್ನು ಬಳಸಿ ಅಲ್ಲಿ ತೆಗೆದುಕೊಳ್ಳಲಾಗಿದೆ. ಪ್ರಭಾವ ಅಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರ ಬಿಂದುವಾಗಿ ಕೆಲಸ ಮಾಡಿದೆ ಅನ್ನೋದು ಇರುವಂತಹ ಆಪಾದನೆ. ಅದರ ಜೊತೆಗೆ ಅದು CA site ಅನ್ನುವಂಥದ್ದು, ಅಂದ್ರೆ ಸಿವಿಕ್ ಕಮ್ಯುನಿಟೀಸ್ಗೆ ಇರುವಂತಹ ಜಾಗ ಅನ್ನುವಂಥದ್ದು. ಈಗ ಮಾರ್ಚ್ ತಿಂಗಳಲ್ಲಿ ನೀವು ತೆಗೆದುಕೊಂಡಿರುವಂಥದ್ದು, ಅಲ್ಲಿ ಏನ್ ಮಾಡ್ತೀರಿ? ಕೌಶಲಾಭಿವೃದ್ಧಿ ಕೇಂದ್ರ ಅಂತ ಹೇಳಿದ್ದೀರಿ ನೀವು. ಸೊ ಅಲ್ಲಿ ಅದನ್ನ ಮಾಡ್ಲಿಕ್ಕೆ ಯಾವ ರೀತಿಯ ಕ್ರಮವನ್ನ ಕೈಗೊಂಡಿದ್ದೀರಿ? ಹಾಗೂ ನಿಮಗಿಂತಲೂ ಅರ್ಹರು ಯಾರು ಇರಲೇ ಇಲ್ವಾ? ಯಾಕಂದ್ರೆ ಬಹಳಷ್ಟು ಬಾರಿ ಏನಾಗುತ್ತೆ ನೋಡಿ, ಅದು ಇರೋದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅಂತ ಹೇಳಿ ಮೀಸಲಿರುವಂತಹ ಜಾಗ. ಪರಿಶಿಷ್ಟ ಪಂಗಡದಲ್ಲಿ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದಲ್ಲಿ ಯಾರು ನಿಜಕ್ಕೂ ಕೂಡ ಅರ್ಹರಿರ್ತಾರೆ ಅವರಿಗೆ ಸಿಗುವ ಬದಲು ಯಾರು ಅಧಿಕಾರ ಕೇಂದ್ರದಲ್ಲಿರ್ತಾರೆ, ಯಾರು ಪ್ರಭಾವಿಗಳಾಗಿರ್ತಾರೆ ಅವರಿಗೆ ಸಿಕ್ಬಿಟ್ರೆ ನಿಜಕ್ಕೂ ಅರ್ಹರಾಗಿದ್ದವರಿಗೆ ಅನ್ಯಾಯ ಆಯ್ತಲ್ಲ ಅನ್ನೋದು ಬಹಳ ಮುಖ್ಯವಾಗಿ ಬರುವಂತ ಪ್ರಶ್ನೆ. ಆ ಕಾರಣಕ್ಕಾಗಿ ಈ ಚರ್ಚೆ ನಡೀತಾ ಇದೆ. ಅದೇ ಕಾರಣಕ್ಕಾಗಿ ಇದು ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಒಬ್ರು ಈಗಾಗಲೇ RTI ಕಾರ್ಯಕರ್ತರು ಈ ಎಲ್ಲ ವಿಚಾರಗಳನ್ನ ರಾಜಭವನಕ್ಕೆ ಮುಟ್ಟಿಸಿದ್ದಾರೆ. ಅದರ ಬೆನ್ನಿಗೆ ಲೆಹರ್ ಸಿಂಗ್ ಅವರು ಕೂಡ ರಾಜ್ಯಸಭಾ ಸದಸ್ಯರು, ಅವರು ಕೂಡ ರಾಜ್ಯಪಾಲರಿಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೋಗಿ ದೂರು ಕೊಟ್ಟಿದ್ದಾರೆ. ಅವರು ಒತ್ತಾಯ ಮಾಡಿದ್ದಾರೆ, ಈ ಕೂಡಲೇ ಪ್ರಿಯಾಂಕ್ ಖರ್ಗೆ ಅವ್ರನ್ನ ವಜಾ ಮಾಡಿ ಅಂತೇಳಿ ಅವರು ಒತ್ತಾಯ ಮಾಡಿದ್ದಾರೆ ರಾಜ್ಯಪಾಲರಿಗೆ. ಹಾಗೆ ಆ ಜಮೀನನ್ನ ಸರ್ಕಾರ ವಾಪಸ್ ಪಡಿಬೇಕು, ಆ ರೀತಿ ಸರ್ಕಾರಕ್ಕೆ ಸಲಹೆ ಕೊಡಿ ಅಂತ ಹೇಳಿದ್ದಾರೆ. ರಾಜ್ಯಪಾಲರು ಏನ್ ಮಾಡ್ತಾರೆ ನೋಡ್ಬೇಕು. ಆದರೆ ಒಂದು ಗುರುತರವಾದ ಆಪಾದನೆ ಈಗ ಖರ್ಗೆ ಕುಟುಂಬದ ಮೇಲೆ ಬಂದಿದೆ. ಹೀಗಾಗಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ತಾರೋ ಬಿಡ್ತಾರೋ, ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಸೂಕ್ಷ್ಮ ವ್ಯಕ್ತಿತ್ವದವರು. ಅವರ ಅನುಭವ ಸುದೀರ್ಘವಾದ್ದು, ಇವತ್ತು ನಿನ್ನೆಯಿಂದ ಅಲ್ಲ, ಸುಮಾರು 40-50 ವರ್ಷ ಅವರು ರಾಜಕಾರಣದಲ್ಲೇ ಕಳೆದಿದ್ದಾರೆ. ಹಿಂಗಿರುವಾಗ ಇಂಥದ್ದೊಂದು ಆಪಾದನೆ ಬಂದಾಗ ನನ್ನ ಪ್ರಕಾರ ಅವರು ಮೊದಲು ರಾಜೀನಾಮೆ ಕೊಟ್ಟರು, ಈ ಆಪಾದನೆಯಿಂದ ಹೊರಬಂದು ನಾನು ಬೇಕಾದ್ರೆ ಮತ್ತೆ ರಾಜ್ಯಸಭೆ ವಿರೋಧ ಪಕ್ಷದ ನಾಯಕನಾಗ್ತೇನೆ, AICC ಅಧ್ಯಕ್ಷನಾಗ್ತೇನೆ, ಆದ್ರೆ ಈಗ ಬೇಡ ಅಂತಲೇ ರಾಜೀನಾಮೆ ಕೊಡ್ಬೋದು. ಯಾಕಂದ್ರೆ ಅವರು ನಡೆದ ಬಂದ ಹಾದಿಯನ್ನು ನೋಡಿದ್ರೆ ಆ ರೀತಿಯ ಒಂದು ತೀರ್ಮಾನ ಮಾಡಬಹುದು ಅಂತ ನಾನು ಭಾವಿಸಿದ್ದೇನೆ. ನಿಮ್ಮ ಪ್ರಕಾರ ಈ ಆಪಾದನೆಯ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜೀನಾಮೆ ಕೊಡಬಹುದಾ? ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬಹುದಾ? ಅವ್ರು ರಾಜೀನಾಮೆ ಕೊಡಬೇಕಾ ಇಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.